Ram Prasad Bengaluru Chamarajpet ಶಂಕರ್ಪುರಂನ ನಿವಾಸಿ, ನ್ಯಾಷನಲ್ ಕಾಲೇಜ್ನ ವಿದ್ಯಾರ್ಥಿ. ತಮ್ಮ ದೊಡ್ಡಮ್ಮನಿಂದ ಸಂಗೀತವನ್ನು ಕಲಿತು ಜಿ ಕೆ ವೆಂಕಟೇಶ್ ಅವರ ರಾಗ ಸಂಯೋಜನೆಯಲ್ಲಿ ಬಂದಿ ಎಂಬ ಕನ್ನಡ ಚಿತ್ರದ ಮೂಲಕ ಪರಿಚಯ. ನಂತರ ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟು ಉನ್ನತ ಶಿಕ್ಷಣ ಪಡೆಯಲು ಅಮೆರಿಕಾಗೆ ಹಾರಿ ಮಾಸ್ಟರ್ಸ್ ಮುಗಿಸಿದರು. ಖ್ಯಾತ ಸಂಗೀತ ನಿರ್ದೇಶಕ ಮನೋಮೂರ್ತಿ ಅವರನ್ನು ಚಿತ್ರರಂಗಕ್ಕೆ ಪರಿಚಯಿಸಲು ಕಾರಣವಾದರು. ಅಮೆರಿಕಾದ ಬೇ ಏರಿಯಾದ ಕನ್ನಡ ಕೂಟದ ಅಧ್ಯಕ್ಷರಾಗಿ ಹೊರದೇಶದಲ್ಲೂ ಕನ್ನಡ ಸಂಸ್ಕೃತಿಯನ್ನು ಬೆಳೆಸಲು ಸಾಕಷ್ಟು ಶ್ರಮ ಪಟ್ಟರು. ನನ್ನ ಪ್ರೀತಿಯ ಹುಡುಗಿ ಚಿತ್ರದ ಮೂಡಲ್ ಕುಣಿಗಲ್ ಕೆರೆ ನೋಡಕ್ಕೊಂದೈ ಭೋಗ ಈ ಹಾಡು ಇವರನ್ನು ಜನಪ್ರಿಯತೆಯ ಉತ್ತುಂಗಕ್ಕೆ ಕರೆದೊಯ್ಯಿತು. ಪ್ರೀತಿ ಪ್ರೇಮ ಪ್ರಣಯ ಚಿತ್ರದ ನಿರ್ಮಾಪಕರಾಗಿ ಮಿಸ್ ಕ್ಯಾಲಿಫೋರ್ನಿಯಾ ಚಿತ್ರದ ಸಂಪೂರ್ಣ ಜವಾಬ್ದಾರಿ ಹೊತ್ತ ಶ್ರೀ ರಾಮ್ ಪ್ರಸಾದ್ ಒಬ್ಬ ಗಾಯಕ, ನಿರ್ಮಾಪಕ, ಭಾಷೆಗೆ ಭಾವನೆಗೆ ಬೆಲೆ ಕೊಡುವ ಈ ಅದ್ಭುತ ವ್ಯಕ್ತಿತ್ವದ ವ್ಯಕ್ತಿ ಈ ಸರಣಿಯ ನೂರೊಂದು ನೆನಪಿನ ಅತಿಥಿ.
ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ನಿಮ್ಮ Raghuram ಮಾಡುವ ಪ್ರೀತಿಯ ಹಾಗೂ ಆತ್ಮೀಯ ನಮಸ್ಕಾರಗಳು. ಮತ್ತೆ ನಿಮ್ಮ Raghuram ಬಂದಾಯಿತು. ನೂರೊಂದು ನೆನಪಿನಲ್ಲಿ ಒಬ್ಬ ಅಪರೂಪವಾದ ವಿಶೇಷ ಅತಿಥಿನ ನಿಮ್ಮ ಮುಂದೆ ಅವರ ಜೀವನದ ಕಥೆನ ದಾಖಲಿಸೋಕ್ಕೆ ಕರ್ಕೊಂಬಂದಾಯಿತು. ಇವ್ರನ್ನ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಯು ಎಸ್ ಎಯಿಂದ ಕರ್ಕೊಂಬಂದಿದ್ದೀವಿ. ಹೌದು ಸ್ನೇಹಿತರೆ, ನಮ್ಮ ಶೈಲಜಾ ಮೇಡಮ್ ಅವರು ನಿಮ್ಗೆ ಗೊತ್ತಿರೋದು, ನಮ್ಮ ಆದರ್ಶ ದಂಪತಿಗಳು ಖ್ಯಾತಿಯ ಶೈಲಜಾ ಮೇಡಮ್ ಅವರು. ಶೈಲಜಾ ಮೇಡಮ್ ಅವರು ನನಗೊಂದು ದಿವಸ ಫೋನ್ ಮಾಡಿ, ರಘು ಈ ಥರ ಇವರು ಇಂಡಿಯಾಗೆ ಬರ್ತಾ ಇದ್ದಾರೆ, ಇವ್ರದ್ದು ಮಾ ಇಂಟರ್ವ್ಯೂ ಮಾಡ್ತೀರಾ, ಯಾಕೆಂದರೆ ತುಂಬ ಅದ್ಭುತವಾದ ವ್ಯಕ್ತಿ, ಒಳ್ಳೆ ಸಂಗೀತಗಾರರು, ನೀವು ಮಾಡ್ತೀರಾ ಅಂದರು. ಅಯ್ಯೋ, I would love to do ಹಿಮ್ಮ, ನಾನು ಖಂಡಿತ ನಾನು ಆಸೆ ಪಡ್ತೀನಿ, ನಂಬರ್ ಕೊಡಿ ಅಂದರು. ಸಾರ್ಗೆ ಮೆಸೇಜ್ ಮಾಡಿದೆ, ಅವ್ರಿಗೆ ಬರ್ತಿದ್ದೀನಿ, ಬರ್ತಾರಂಗೆ ಫೋನ್ ಮಾಡ್ತೀನಿ ಅಂದರು. ಒಂದು ಡೇಟ್ ಫಿಕ್ಸ್ ಆಯಿತು. ಇವತ್ತು ಅವ್ರ ಮನೆಗೆ ಬಂದಿದ್ದೀನಿ, ಇಂಟರ್ವ್ಯೂ ಮಾಡ್ತಾಯಿದ್ದೀನಿ. ಯಾರವರು, ಹೆಂಗೆ ಏನಂತ ಹೇಳಿ ನಾನು ನಿಮಗೆ ಯಾವ ಥರ ಅವ್ರನ್ನ ಪರಿಚಯ ಮಾಡಿಕೊಡ್ಲಿ? ಅವರು ಸಂಗೀತಕ್ಕೇ ಬಂದಿದ್ದಾರೆ ಅಂತ ನಾನು ಹೇಳಲ್ಲ, ಆದರೆ ಸಂಗೀತ ಅವ್ರ ಬಳಿ ಬಂದಿದೆ. ಸಂಗೀತನ, ಸಂಸ್ಕೃತಿನ, ದೇಶನ, ಭಾಷೆನ, ಜವಾಬ್ದಾರಿನ ಒಟ್ಟಿಗೆ ತನ್ನ ಹೆಗಲ ಮೇಲೆ ಹೊತ್ಕೊಂಡು ನಮ್ಮ ಇಂಡೋ ಅಮೇರಿಕಾ ರಾಯಭಾರಿ ಥರ ಇದ್ದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಅವರೇ ಅವರ ಬರೀ ನಾನು ಹೆಸರು ಹೇಳ್ಬಿಟ್ರೆ ನಿಮಗೆ ಸಡನ್ನಾಗಿ ಗೊತ್ತಾಗಲ್ಲ. ನಾನು ಕೆಟ್ಟ ಸಿಂಗರು, ನಾನು ಹಾಡು ಹೇಳೋದಕ್ಕಾಗಲ್ಲ, ಆದರೆ ಸುಮ್ಮನೆ ಲೈನ್ ಹೇಳ್ತೀನಿ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದು ವೈಭೋಗ, ನಮ್ಮ ನನ್ನ ಪ್ರೀತಿಯ ಹುಡುಗಿಯ ಸೂಪರ್ ಡೂಪರ್ ಹಿಟ್ ಹಾಡು. ಆ ಹಾಡಿನ ಹಿನ್ನೆಲೆ ಧ್ವನಿ ನಮ್ಮ ರಾಮ್ ಪ್ರಸಾದ್ ಸರ್ ಅವ್ರ ಮನೆಗೆ ಬಂದಿದ್ದೀನಿ. ಅವರ ಜೀವನದ ಕತೆ, ಅವರ ನೋವು ನಲಿವು, ಅವರ ನೆನಪಿನ ಊರುಗಡೆ ಪಯಣ, ಇವೆಲ್ಲವೂ ಮಾಡೋಣ. ಹಾಗಿದ್ರೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಗೊತ್ತು, ಈ ಸರಣಿ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ, ಅವರ ಜೀವನದ ಕಥೆಯನ್ನ ನಿಮ್ಮ ಮುಂದೆ ದಾಖಲಿಸೋದನ್ನ ಮರೆಯಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನೂರೊಂದು ನೂರೊಂದು ನೆನಪು
Sir ನಮಸ್ಕಾರ.
ನಮಸ್ಕಾರ.
Thank you so much ಈ ಆಪರ್ಚುನಿಟಿಗೆ ಸರ್.
Thank you ನಿಮಗೂ ಕೂಡ ನನಗೆ ಕರೆಸಿ ಇಷ್ಟು ಮಟ್ಟಿಗೆ ಮಾತಾಡಿಸ್ತಿರೋದು.
ಅಯ್ಯಯ್ಯೋ ಸರ್, ನಾನು ಯಾವಾಗಲೂ ಮಾತಾಡಿಸ್ಬೇಕಾಯ್ತು. Thanks to Shailaja madam. ನನಗೆ ಮ್ಯಾಮ್ ಫೋನ್ ಮಾಡಿಬಿಟ್ಟು ನಿಮ್ಮ ಬಗ್ಗೆ ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು ಸರ್. ಯಾಕೆಂದರೆ ಒಂಥರ ಎಲೆ ಮರೆ ಕಾಯಿ ಅಂತ ನೀವು ಹೇಳಿದ್ರೆ ತಪ್ಪಾಗಲ್ಲ. ಒಂಥರ ನೀವು ಯಾವ ಥರ ಅಂದರೆ, ನೀವು ಬಲಗೈಲಿ ಮಾಡಿದ್ದು ಎಡಗೈ ಗೊತ್ತಿಲ್ಲ. ನಾನು ನಿಮ್ಮ ಇಂಟರ್ವ್ಯೂ ಮಾಡಬೇಕು ಅಂತ ಅಂದ್ಕೊಂಡಾಗ ನಿಮ್ಮ ಬಗ್ಗೆ ಕೆಲವು ರಿಸರ್ಚ್ಗಳು ಮಾಡಿದಾಗ ಸಾಕಷ್ಟು ವಿಷಯಗಳು ನಿಮ್ಗೆ ಸಿಕ್ತು. ಅದನ್ನೆಲ್ಲನೂ ನಾನು ಮಾತಾಡ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ ಹೇಗಿದ್ದೀರಾ sir?
First class ಇದ್ದೀನಿ.
First class, thank you. Yes sir, start ಮಾಡೋಣ ನಿಮ್ಮ ನೆನಪಿನ ಊರುಗಳಿಗೆ ಹೋಗೋದಕ್ಕೆ. ಎಸ್ ರಾಮ್ ಪ್ರಸಾದ್ ಸರ್, ಶಂಕರ್ಪುರಂ. ನಾವು ಇವಾಗ ಏನು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ, ಶಂಕರ್ಪುರಂ ಅವರು ಹೇಗಿದ್ರು ನಮ್ಮ ಬಾಲ್ಯದಲ್ಲಿ? ರಾಮ್ ಪ್ರಸಾದ್ ಸರ್ ಶಂಕರ್ಪುರಂ ಅಲ್ಲಿದ್ದ ರಾಮ್ ಪ್ರಸಾದ್ ಸರ್ ಹೇಗಿದ್ರು? ಏನೋ ಸಂಗೀತದ ಮೇಲೆ ಆಸಕ್ತಿ ಇತ್ತು ನಿಮಗೆ, ಆದರೆ ಅತ್ತೆಯವರು ಯಾರೋ ಸಪೋರ್ಟ್ ಮಾಡ್ತಾ ಇದ್ರು ಅಂತ ಕೇಳ್ಪಟ್ಟೆ, ದೊಡ್ಡಮ್ಮ ಸಪೋರ್ಟ್ ಮಾಡ್ತಿದ್ರು ಅಂತ ಕೇಳ್ಪಟ್ಟೆ.
ದೊಡ್ಡಮ್ಮ.
ಹೇಳಿ ಸರ್, ಆ ದಿವಸಗಳ ಬಗ್ಗೆ ಹೇಳಿ.
ನಾನು ಹುಟ್ಟು ಬೆಳೆದಿದ್ದೆಲ್ಲ Chamarajpet, up to seventh standard ಇದ್ದಿದ್ದು.
Okay, ಇಲ್ಲಿ ಯಾವ ಸ್ಕೂಲ್ ಓದಿದ್ದು ನೀವು?
ನಾನು ಮಹಿಳೆ ಮಹಿಳಾ ಸೇವಾ ಸಮಾಜ ಇದು ಓದಿದ್ದು, ಇದು ಮಿಡ್ಲ್ ಸ್ಕೂಲು, ಪ್ರೈಮರಿ ಸ್ಕೂಲೆಲ್ಲ.
ಓಕೆ,
ಆಮೇಲೆ ನ್ಯಾಷನಲ್ ಹೈಸ್ಕೂಲ್ ಇಲ್ಲೇ ಬಸವನಗುಡಿ, ನ್ಯಾಷನಲ್ ಕಾಲೇಜ್ ಬಸವನಗುಡಿ, ಆಮೇಲೆ ಯು ವಿ ಸಿ ಅಲ್ಲಿ ಅಷ್ಟು ಇಲ್ಲಿ ಓದಿದ್ದು.
ಹಾಂ, ಓಕೆ. ಅಪ್ಪ ಅಮ್ಮ, ಅಪ್ಪ ಏನು ಮಾಡ್ಕೊಂಡಿದ್ರು?
ನಮ್ಮ ತಂದೆ ವೃತ್ತಿಯಲ್ಲಿ ಎಂಜಿನಿಯರು, ಈಗ ರಿಟೈರ್ ಆಗಿದ್ದಾರೆ.
ಹ್ಞೂ ಹ್ಞೂ
ಬಟ್ ಅವರು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಇದು ಲೆಕ್ಚರರ್ ಆಗಿ ಕೆಲಸ ಮಾಡಿದ್ರು. ಫಸ್ಟು ಬಿ ಎಮ್ ಎಸ್ ಕಾಲೇಜಲ್ಲಿ ಎಂಜಿನಿಯರಿಂಗಲ್ಲಿ, ಅಲ್ಲೇ ಪ್ರೊಫೆಸರ್ ಆದರು. ಆಮೇಲೆ ಅಲ್ಲೇ ಪ್ರಿನ್ಸಿಪಾಲು ಕೂಡ ಆಗಿ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಪ್ರಿನ್ಸಿಪಾಲ್ ಆಗಿದ್ರು ಅನಿಸುತ್ತೆ.
ಓಕೆ
ಸೊ ಅಲ್ಲಿ ಅವರು ಕೆಲಸ. ಮನೆ ನಮ್ಮ ತಾಯಿ ಬಂದು ಹೌಸ್ ವೈಫು.
ಓಕೆ, ಮನೆ ಹೌಸ್ ವೈಫು.
ಹ್ಞೂ
ನೀವು ಎಷ್ಟು ಜನ ಸರ್? ಸಿಬ್ಲಿಂಗ್ಸ್ ಎಷ್ಟು ಜನ?
ಮೂರು ಜನ. ನಮ್ಮ ಅಕ್ಕ ಇಲ್ಲೇ ಹತ್ರದಲ್ಲೇ ಇದ್ದಾಳೆ.
ಹ್ಞೂ
ನನ್ನ ತಮ್ಮ ಕ್ಯಾಲಿಫೋರ್ನಿಯಲ್ಲಿದ್ದಾನೆ, ಸೋಮಶೇಖರ್ ಅಂದ್ಬಿಟ್ಟು.
ಓಕೆ, ಸೊ ನೀವು ಎರಡು ಗಂಡು ಒಂದು ಹೆಣ್ಣು.
ಸೊ ಹೌದು.
ಎಸ್ ಸರ್, ಹೇಗಿದ್ರಿ ಅಂದರೆ ಅಕ್ಕನ ಜೊತೆ ಪ್ರೀತಿ ತಮ್ಮ ಆಗಿ ಹೇಗಿದ್ರಿ, ತಂದೆ ತಾಯಿ ಜೊತೆ ಮುದ್ದಿನ ಮಗ ಆಗಿ ಹೇಗಿದ್ರಿ, ಒಬ್ಬ ಜವಾಬ್ದಾರಿಯುತ ಅಣ್ಣ ಆಗಿ ಹೇಗಿದ್ರಿ?
ನಾನು ಅದೇ ಹೇಳ್ದಂಗೆ ನಾನು ಹುಟ್ಟು ಬೆಳೆದಿದ್ದೆಲ್ಲ ಚಾಮರಾಜಪೇಟೆಯಲ್ಲಿ. ಅದು ಒಂದು ಏನೋ ಜಾಯಿಂಟ್ ಫ್ಯಾಮ್ಲಿನಲ್ಲಿ ಈ ಆಗಿನ ಕಾಲದಲ್ಲಿ ನೋಡ್ಕೊಳ್ಳಿ.
ತುಂಬ ಸಂಸಾರ
ಹಾಂ, ತುಂಬ ಸಂಸಾರ. ಮನೇಲೇ ಅಜ್ಜಿ ಇದ್ದರು. ಆಮೇಲೆ ಒಂದು ಕಡೆ ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಇದ್ದರು, ನನಗೆ ಸಂಗೀತ ಹೇಳ್ಕೊಟ್ಟ ದೊಡ್ಡಮ್ಮ ಟೀಚರು. ಆ್ಯಂಡ್ ನಮ್ಮ ಅಪ್ಪ ಅಮ್ಮ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ. ಅದು ದೊಡ್ಡ ಮನೆ, ಅದು ಹಳೆ ಕಾಲದ ಮನೆ. ಸೊ ಬೇರೆ ಬೇರೆ ಕಡೆ ಎಲ್ಲ ಇದ್ವಿ. ಆ್ಯಂಡ್ ಮನೇಲಿ ಎಷ್ಟು ಅಂದರೆ ತುಂಬ ಹಳೆ ಕಾಲದವರು, ಏನೋ ತುಂಬ ಪೂಜೆಗಳು ಪುನಸ್ಕಾರಗಳು ಜಾಸ್ತಿ ಆಗಿನ ಕಾಲದಲ್ಲಿ. ಸೊ ಮನೇಲೇ ನಾವು ಶ್ರೀಕಂಠ ಶಾಸ್ತ್ರಿಗಳು ಅಂದ್ಬಿಟ್ಟು ಒಬ್ಬರು ಪುರೋಹಿತರನ್ನು ಮನೇಲೇ ಇಟ್ಕೊಂಡಿದ್ವಿ. ನಮ್ಮ ದೊಡ್ಡಪ್ಪನೂ ಅವರು ತುಂಬ ಪೂಜೆಗಳು ಮಾಡೋರು. ಬೆಳಗ್ಗೆ ಜಾವನೇ ಎದ್ದುಬಿಟ್ಟು ಬೆಳಗಿನ ಜಾವ ಪೂಜೆಗಳು, ಸಾಯಂಕಾಲ ಎಲ್ಲ ಪ್ರದೋಷ ಪೂಜೆ ಅದು ಇದು ಅಂತೆಲ್ಲ ತುಂಬ ಮಾಡೋರು. ಸೊ ಹಾಗಾಗಿ ಅಂಥ ಒಂದು ಇದರಲ್ಲಿ ಬೆಳೆದಿತ್ತು, ವಾತಾವರಣದಲ್ಲಿ ಬೆಳೆದಿತ್ತು.
ವಾತಾವರಣದಲ್ಲಿ ಬೆಳೆದಿದ್ದು. ಓಕೆ,
ಬಟ್ ಮನೇಲಿ ಯಾರಿಗೂ ಸಂಗೀತದಲ್ಲಿ ಯಾರೂ ಇಲ್ಲ. ನಮ್ಮ ತಂದೆ ಕಡೆನೂ ಆಗಲಿ ನಮ್ಮ ತಾಯಿ ಕಡೆ ಆಗಲಿ ಯಾರಿಗೂ ಸಂಗೀತ ಬರಲ್ಲ, ಯಾರೂ ಕಲಿತೂ ಇಲ್ಲ. ಸೊ ಅದೇ ನನಗೆ ಚಿಕ್ಕಂದಿಂದ ತುಂಬ ಸಂಗೀತದ ಹುಚ್ಚು.
ಹೇಗೆ ಹೆಂಗೆ ಅಂದರೆ ಏನೋ ಒಂದು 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 ಟ್ರಿಗರ್ ಆಗಬೇಕಲ್ಲ ಸರ್, ಹೇ ಆ ಥರ ಟ್ರಿಗರಿಂಗ್ ಪಾಯಿಂಟ್ ಏನು ನಿಮಗೆ?
ಅದೇ ಮಕ್ಕಳು, ನಾನು ನಮ್ಗೆ ತಾಯಿ ಎಲ್ಲ ಹೇಳ್ತಾ ಇರ್ತಾರೆ, ಸ್ಕೂಲಲ್ಲಿ ಯಾರು ಕಲ್ಸ್ ಕಲಿಸಿದ್ರೆ ಪದ್ಯಗಳು ಅದು ಇದೆಲ್ಲ ಕಲ್ತ್ಕೊಂಬಂದು ನರ್ಸರಿ ಇದರೆಲ್ಲ ಅದೆಲ್ಲ ಬಂದು ಹೇಳ್ತಾ ಇದ್ದೆ. ಅದು ಕೂಡ ನಮ್ಮ ತಂದೆ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೆ, ಯಾವಾಗಲಾರು ಕೇಳ್ತಾ ಕೇಳಿಸ್ತಾರೆ. ತುಂಬ ಏನು ಆ ಥರ ಇದಾಗಿರಲಿಲ್ಲ, ಅಂದರೆ ಸಂಗೀತದ ಬಗ್ಗೆ ಆಗಲಿ ಇದಾಗಲಿ ನಾನು ಹಾಡಿದ್ರು ಕೂಡ ಯಾರು ಏನು ಅಷ್ಟ್ರ ಬಗ್ಗೆ ಗೊತ್ತಾಗ್ತಾನೂ ಇರಲಿಲ್ಲ ಅವ್ರಿಗೆ. ನನ್ನ ಪಾಡಿಗೆ ನಾನು ಸುಮ್ಮನೆ ಕೇಳಿದ್ದೆಲ್ಲ ಇದು ಮಾಡ್ತಾಯಿದ್ದೆ. ಆಮೇಲೆ ಮನೆಯಲ್ಲಿ ಹಳೆ ಕಾಲದಲ್ಲಿ ಗೊತ್ತಲ್ಲ, ಹೆಣ್ಮಕ್ಳಿಗೆ ಸಂಗೀತ ಹೇಳ್ಕೊಡ್ತಾರೆ. ಸೊ ನಮ್ಮ ಅಕ್ಕನಿಗೆ ಹೇಳ್ಕೊಡೋರು, ಅಲ್ಲ ಅಲ್ಲ ಅವ್ರಿಗೆ ಟೀಚರೇ ಬಂದು ಹೇಳ್ಕೊಡೋರು.
ಯಾರು ನಿಮ್ಮ ದೊಡ್ಡಮ್ಮ ಅವರಾ? ಓಕೆ,
ಬಟ್ ನಮ್ಮ ಅಕ್ಕಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಅಪ್ಪ ಅಮ್ಮನ ಬಲವಂತ ಕಲ್ತ್ಕೊಳ್ಳೋಳು. ಬಟ್ ಅವಳು ಅಲ್ಲಿ ಕಲ್ತ್ಕೊಳ್ತಾರೆ, ಅದು ನಾನು ಕೇಳಿ ಕೇಳಿ ಕೆಲವೆಲ್ಲ ನನಗೆ ಬರೋದು. ಸೊ ಹಾಗೆ ನಂಗೊಂದು ತುಂಬ ಇಂಟ್ರೆಸ್ಟ್ ಇತ್ತು.
ಅದಕ್ಕೆ ನಾನು ಫಸ್ಟ್ ಓಪನಿಂಗ್ ಬಿಟ್ಟರೆ ಹೇಳಿದ್ದು ಸಂಗೀತ ನಿಮ್ಮ ಹತ್ರ ಬಂದಿದೆ ಅಂತ. ದೊಡ್ಡಮ್ಮ ಅವರು ನಿಮ್ಮ ಭಾಗದಲ್ಲಿ ಅಥವಾ ನಿಮ್ಮ ಸಂಗೀತದ ಜೀವನಕ್ಕೆ ಒಂದು ಪ್ರಮುಖವಾದ ಪಾತ್ರ ವಹಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಖಂಡಿತ.
ಅಂದರೆ ಸಂಗೀತಕ್ಕೆ ನಾನು ಅದು ಏನಂತ ಹೇಳ್ತಾರೆ, ಸಪೋರ್ಟ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಮನೆಯವ್ರಿಗೂ ಕೂಡ ಪಾಪ ಆವಾಗಿನ ದಿವಸಗಳಲ್ಲಿ ಸರ್ ಒಂದು ಭಯ ಇತ್ತು, ಈ ಕಲೆ ಸಿನಿಮಾ ಇದ್ರ ಬಗ್ಗೆ ಹೇಗೋ ಏನೋ ಏನು ಭವಿಷ್ಯ ಕಟ್ಕೊ, ಆ ಕನ್ಸರ್ನಿಂದ ಪ್ರಾಬಬಲಿ ನಿಮ್ಮನ್ನು ರಿಸ್ಟ್ರಿಕ್ಟ್ ಮಾಡಿದ್ರು ಅಂತ ಅನ್ಕೊಂತೀನಿ.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಆ ಟೈಮ್ನಲ್ಲಿ ನಿಮಗೆ ಸಪೋರ್ಟ್ ಮಾಡಿದವರು ತಮ್ಮ ದೊಡ್ಡಮ್ಮ ಅವರು.
ದೊಡ್ಡಮ್ಮ, ಯಾಕಂದರೆ ಅವರು ಸಂಗೀತ ಕಲ್ತಿದ್ರು, ತುಂಬ ಏನು ವಿದ್ವತ್ತೆಲ್ಲ ಮಾಡದೆ ಹೋದರೂ ಕೂಡ ಒಂದು ಏನು ಸೀನಿಯರ್ ಆ ಪಾಠಗಳೆಲ್ಲ ಆಗಿತ್ತು. ಸೊ ಹಾಗಾಗಿ ನನಗೆ ಸರಿಗಮ ಪದನಿಸಾಯಿಂದ ಹೇಳ್ಕೊಟ್ಟು ಒಂದು ವರ್ಣಗಳ ತನಕ ಹೇಳ್ಕೊಟ್ಟವ್ರೆ ಅವರು ಫಸ್ಟು.
ಅವ್ರ ಹೆಸರು ಸರ್?
ನಾಗರತ್ನಮ್ಮ ಅಂದ್ಬಿಟ್ಟು, ಈಗಿಲ್ಲ ಅವರು.
Nagaratna. Okay okay,
but ಏನೋ ಅದೇ ಹೇಳಿದ್ನಲ್ಲ, ಆ ಬಾಲ್ಯದ ದಿನಗಳು ಜ್ಞಾಪಿಸ್ಕೊಂಡ್ರೆ ತುಂಬ ಇದಾಗುತ್ತೆ. ಯಾಕಂದರೆ ಅವ್ರಿಗೆ ಮಕ್ಕಳಿರಲಿಲ್ಲ. ಬಟ್ ನಮ್ಮ ತಾಯಿಗೆ ಮಕ್ಕಳಾದರೆ ಒಂಥರ ಯೂಶಲಾಗಿ ಒಂಥರ ಹೊಟ್ಟೆ ಕಿಚ್ಚು ಅದೆಲ್ಲ ಇರ್ತದೆ, ಅದೆಲ್ಲ ಒಂಚೂರು ಇರಲಿಲ್ಲ.
so nice.
ಹಾಂ, ಸೊ ನಮ್ಮ ತಮ್ಮನೂ ಹುಟ್ಟಿದ್ಮೇಲೆ ನನಗೂ ನನ್ನ ತಮ್ಮಂಗೂ ಎರಡು ಏನೋ ಒಂದು ವರ್ಷ ಡಿಫ್ರೆನ್ಸ್ ಅಷ್ಟೇ. ಸೊ ಹಾಗಾಗಿ ಅವರು ಆಚೆ ಗೀಚೆಲ್ಲ ಹೋದಾಗ ನನ್ನನ್ನು ನಮ್ಮ ದೊಡ್ಡಮ್ಮ ಎತ್ಕೊಂಡ್ರೆ ನಮ್ಮ ತಮ್ಮನ್ನ ನಮ್ಮ ತಾಯಿ ಎತ್ಕೊಂಡು ಸಿನಿಮಾಗಳಿಗೆ ಹೋಗೋದು ಎಲ್ಲ ಮಾಡೋರು ಅವರು.
ಸೊ ದೊಡ್ಡಮ್ಮ ಅಂದರೆ ತಾಯಿಯವರಕ್ಕ?
ಅಲ್ಲ, ವಾರ್ಗಿತ್ತಿ ಅಂತಾರಲ್ಲ, ತಂದೆ Brothers wife.
ಓ, ತಂದೆಯವರ brother wife. Wow, so nice sir,
So ಹಾಂ, ಒಟ್ಟಿಗೆ ಜಾಯಿಂಟ್ ಫ್ಯಾಮ್ಲಿ. ಸಿ ಹಳೆ ಕಾಲದಲ್ಲಿ ಹೆಂಗಿರೋದು ಅಂದರೆ, ಇದುವರೆಗೂ ನನಗೆ ಅವರಿಬ್ಬರು ಒಂದಿನ ಏನೋ ಜಗಳ ಆಡಿರೋದಾಗಲಿ ಅಥವಾ ವಾದ ವಿವಾದ ಮಾಡಿರೋದಾಗಲಿ ಒಂದು ನೆನಪು ಇಲ್ಲ ನನಗೆ.
so nice,
ಅವರು ಮೊನ್ನೆ ಮೊನ್ನೆ ತನಕ ಹೋಗಿ ಆಗಲೇ ಈಗ ಒಂದು ಎಂಟತ್ತು ವರ್ಷ ಆಗ್ತಾ ಬಂತು. ಸೊ ನನ್ನ ವೈಫ್ನ ಕರ್ಕೊಂಬಂದಾಗಲೂ ಹೇಳೋರು, ಅಯ್ಯೋ ನಿನ್ನ ನಿಮ್ಮ ಅತ್ತೆ ನನ್ನ ತಂಗಿ ಥರ ನಮ್ಮ ಅಂದ್ಬಿಟ್ಟು. ಸೊ ಹಾಗೆ ಒಂಥರ ತುಂಬ ಚ ಒಂಥರ ಕ್ಲೋಸ್ ನಿಟ್ ಫ್ಯಾಮ್ಲಿ ನಮ್ಮದಲ್ಲಿ.
so nice, fantastic.
ಮನೇಲಿ ನಮ್ಮ ಅಜ್ಜಿನೇ ದೊಡ್ಡ ಇದು ಅನ್ನೋದು ಹಿರಿ ಇದು.
ಹಿರಿತಲೆ.
ನಮ್ಮ ತಂದೆ ನಮ್ಮ ಚಿಕ್ಕಪ್ಪಂದ್ರೆಲ್ಲ ತುಂಬ ಗೌರವ ಹೆದರಿಕೆ ಅವ್ರು ಕಂಡ್ರೆ. ಸೊ ಯಾ ಏನೋ ಪೂಜೆಗಳು ಪುನಸ್ಕಾರಗಳು ತುಂಬ ಒಂಥರ ಚೆನ್ನಾಗಿತ್ತು ನಮ್ಮ ಬಾಲ್ಯ.
ಹೀಗೆ ನಡೀತಿರ್ಬೇಕಾದ್ರೆ ನಿಮ್ಮ ಅಂದರೆ ಕಾಲೇಜು ವ್ಯಾಸಂಗ ಜೊತೆಗೆ ಸಂಗೀತ, ಚೂರುಪಾರು ಸಂಗೀತ ಎಲ್ಲ ಮಾಡ್ತಿರ್ಬೇಕಾದ್ರೆ ಒಮ್ಮೆ ನಿಮಗೊಂದು ಅವಕಾಶ ಬರುತ್ತೆ ಅಂತ ಕೇಳ್ಪಟ್ಟೆ, ಮಾರುತಿ ಶಿವರಾಮ್ ಅವ್ರಿಗೆ ಕ್ಯಾಸೆಟ್ ಕೊಡುವಂಥ ಒಂದು ಸಂದರ್ಭ.
ಹಾಂ, ಕರೆಕ್ಟ್. ಅದು Credit should go to B R Chhaya, ಅದೇ ಇದು ಪ್ಲೇಬ್ಯಾಕ್ ಸಿಂಗರ್ ಇದಾರಲ್ಲ ಅವರು.
ಹ್ಞೂ ಯಾ
ಅದೇನಾಯಿತು ಅಂದರೆ, ನಾನು ಆಮೇಲೆ ನಮ್ಮ ದೊಡ್ಡಮ್ಮ ಅಲ್ಲಿ ತನಕ ಕಲ್ಸ್ಕೊಟ್ಟ ಮೇಲೆ ಅವ್ರು ಹೇಳಿದ್ರು, ನನಗೆ ಇಷ್ಟೇ ನನಗೆ ಬರೋದು, ನೀನು ಮುಂದೆ ಬೇರೆ ಕಡೆ ಸೇರಿಕೊಂಡು ಇನ್ನೂ ಮುಂದುವರ್ಸ್ಕೊ ಅಂದ್ಬಿಟ್ಟು. ಆವಾಗ ಇಲ್ಲಿ ಐನಾರ್ ಇನ್ಸ್ಟಿಟ್ಯೂಟ್ ಅಂದ್ಬಿಟ್ಟು ಒಂದು ಇದಿತ್ತು, ಮ್ಯೂಸಿಕ್ ಸ್ಕೂಲ್ ಇತ್ತು. ಸೊ ಅಲ್ಲಿಗೆ ಹೋಗಿ ಸೇರಿಕೊಂಡು ಅಲ್ಲಿ ಕಲ್ತ್ಕೊಳ್ತಾ ಇದ್ದೆ. ಅಲ್ಲಿ ಗುರುದತ್ ಅಂತ ಒಬ್ಬರು ಟೀಚರ್ ಇದ್ದರು. ಆಮೇಲೆ ಚಾಮಿ ಅಂತಾರೆ, ಶ್ರೀನಿವಾಸ್ ಅಂದ್ಬಿಟ್ಟು ಅವ್ರ ಹತ್ರ ಎಲ್ಲ ಅಲ್ಲಿ ಕಲ್ತ್ಕೊಳ್ತಾ ಇದ್ದೆ. ಅಲ್ಲಿಗೇ ಬಿ ಆರ್ ಛಾಯನು ಬರೋರು. ಸೊ ಆ ಬಂದ ಟೈಮಲ್ಲೇ ಅವ್ರು ಆಗ್ಲೇ ಇಳೆಯರಾಜ ಅವ್ರಿಗೆ ಒಂದು ಎರಡು ಹಾಡು ಹೇಳಿದ್ರು ಅವರು ತಮಿಳ್ ಸಿನಿಮಾಗೆ.
ತಮಿಳ್ ಫಿಲ್ಮ್ಗೆ,
ಅವಾಗಿನ್ನ ಇದಕ್ಕೆ ಹಾಡಿರಲಿಲ್ಲ ಅವರು, ಕನ್ನಡ ಹಾಡಿರಲಿಲ್ಲ.
ಹ್ಞೂ ಓ ಅವ್ರು ಫಸ್ಟ್ ಹಂಗಾದ್ರೆ ತಮಿಳಿಗೆ ಫಸ್ಟ್.
ಸೊ ಹೌದು ಹೌದು, ಎರಡು ಸಾಂಗ್ ಹಾಡಿದರು ಇಳೆಯರಾಜಗೆ.
ಓ ಗೊತ್ತಿರಲಿಲ್ಲ. ಓಕೆ
ಜ್ಯೋತಿ ಅನ್ಸುತ್ತೆ ಒಂದು ಸಿನಿಮಾ, ಇನ್ನೊಂದು ಯಾವ್ದು ನಂಗೆ ಮರ್ತೋಯ್ತು.
ಓಕೆ
ಸೊ ಅವರು ಅದನ್ನು ಹೇಳಿದಾಗ ನಮಗೆ ಒಂಥರ ಖುಷಿ ಅಲ್ವಾ, ಓ ಸಿನಿಮಾಗೆ ಹಾಡಿದವರು ಇವರು ಅಂದ್ಬಿಟ್ಟು. ಸೊ ಅವ್ರ ಹತ್ರ ಎಲ್ಲ ಮಾತಾಡ್ತಾ ಇದ್ದೆ. ಬಟ್ ಆಲ್ಸೋ ನನಗೆ ನನ್ನ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಅದಕ್ಕೆ ನನಗೆ ಇನ್ನೊಬ್ಬರನ್ನ thank ಮಾಡಬೇಕಾಗಿರೋದು ನಮ್ಮ ತಾಯಿ ತಂಗಿ ಲೀಲಾ ರಾಮಚಂದ್ರ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅವ್ರಿಗೆ ಸಿ ನಮ್ಮ ಮನೆಯಲ್ಲ ನಾ ಹಾಡು ಗಿಡ ಹೇಳ್ತಾ ಇದ್ರೆ ಯಾರು ಏನೋ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ ನಾನು ಹೇಗೆ ಹಾಡ್ತೀನಿ ಏನು ಅಂದ್ಬಿಟ್ಟು. ಸುಮ್ಮನೆ ಏನೋ ಸಾಕು ನಿನ್ನ ಸಂಗೀತ ಮೊದಲು ಓದ್ಕೋ ಆ ಥರನೇ ಹೇಳೋರು. ಬಟ್ ನಮ್ಮ ಚಿಕ್ಕಮ್ಮ ಅವರು ಅಮೇರಿಕಾಲೇ ಇದ್ದಾರೆ, ಈಗಲೂ ಇದ್ದಾರೆ ಅಲ್ಲೇ. ಸೊ ಅವ್ರು ಬಂದಾಗ ಒಂದ್ಸಲಿ ಯಾವಾಗ ನಾನು ಎಂಟನೇ ಕ್ಲಾಸು ಅನ್ನೋ ಇದ್ದೆ ಅನಿಸುತ್ತೆ, ಆ ಟೈಮಲ್ಲಿ ಶಂಕರಾಭರಣಂ ಸಿನಿಮಾ ಬಂದಿತ್ತು. ಸೊ ಅದ್ರದ್ದು ಹಾಡುಗಳೆಲ್ಲ ಹಾಡು ಹಾಡ್ತಾ ಇದ್ದಾಗ ಆವಾಗ ಅವರು ನನಗೆ ಹೇಳಿದ್ರು, ಏ ನೀನು ವಾಯ್ಸು ಸಿನಿಮಾಗೆಲ್ಲ ಸೂಟ್ ಆಗೋಂಗಿದೆಯಲ್ಲೋ ಅಂದ್ಬಿಟ್ಟು. ಸೊ ನನಗದು ಒಂಥರ ಮನಸ್ಸಿನಲ್ಲಿ ನಿಜವಾಗ್ಲೂ ನನ್ನ ವಾಯ್ಸು ಸೂಟ್ ಆಗುತ್ತಾ ಸಿನಿಮಾಗೆ ಅಂತ ನನಗೆ ಅಲ್ಲಿವರೆಗೂ ಆ ಥರದ್ದು ಕನಸೆಲ್ಲ ಇರಲಿಲ್ಲ, ಏನೋ ಸಂಗೀತ ಇಷ್ಟ ಅಂತ ಕಲ್ತ್ಕೊಳ್ತಾ ಇದ್ದೆ. ಸೊ ಅದು ಮನೇಲೇ ಮನಸ್ಸಿನಲ್ಲೇ ಒಂಥರ ಶುರು ಆಯ್ತದು. ಬಟ್ ಯಾವಾಗ ಇಲ್ಲಿ ಬಿ ಆರ್ ಛಾಯಾ ನೋಡಿದ್ನೋ, ಅವರು ಸಿನಿಮಾಗೆಲ್ಲ ಹೋದರು, ಆವಾಗ ಅವ್ರ ಹತ್ರ ಎಲ್ಲ ಕೇಳ್ತಾ ಇದ್ದೆ, ಹೇಗೆ ಸಿಕ್ತು ನಿಮಗೆ ಏನು ಅಂದ್ಬಿಟ್ಟು. ಅವ್ರು ಹೇಳಿದ್ರು ತುಂಬ ಕಷ್ಟ ಇದೆ ಅಂದ್ಬಿಟ್ಟು. ಅದಕ್ಕೆ ನಾನು ಹೇಳಿದೆ, ಈ ಥರ ನನಗೂ ತುಂಬ ಇಂಟ್ರೆಸ್ಟ್ ಇದೆ, ಟ್ರೈ ಮಾಡಬೇಕು ಅಂದ್ಬಿಟ್ಟು ಅಂತೆಲ್ಲ. ಆವಾಗ ಅವ್ರು ಹೇಳಿದ್ರು ಈ ಥರ ಮಾರುತಿ ಶಿವರಾಮ್ ಅಂದ್ಬಿಟ್ಟು, ಆವಾಗ ಪರಸಂಗದ ಗೆಂಡೆ ತಿಮ್ಮ ಅಂದ್ಬಿಟ್ಟು ಸೂಪರ್ ಡೂಪರ್.
ಏನು ನಮ್ಮ ದೇಸಿ ಸಾಂಗ್ಗಳು, ನಮ್ಮ ರಾಜನ್ ನಾಗೇಂದ್ರ ಅವರ ಮ್ಯೂಸಿಕ್, ದೊಡ್ಡರಂಗೇಗೌಡರ ಸಾಹಿತ್ಯ, ತೇರ ಏರಿ ಅಂಬರದ.
ಖಂಡಿತ ಕರೆಕ್ಟ್ ಕರೆಕ್ಟ್.
ಎಸ್,
ಅದನ್ನ ಅವ್ರದ್ದು ಒಂದು ಹೊಸ ಸಿನಿಮಾ ಮಾಡ್ತಿದ್ದಾರೆ ಈಗ, ಶ್ರೀಧರ್ ಹಾಕ್ಕೊಂಡ್ಬಿಟ್ಟು. ಸೊ ಅದಕ್ಕೆ ಅವರು ಯೂಶ್ವಲಾಗಿ ಏನೋ ಹೊಸಬ ಹೊಸಬ್ರಿಗೆ ಚಾನ್ಸ್ ಕೊಡೋದ್ರಲ್ಲಿ ಅವ್ರು ಸ್ವಲ್ಪ ಎತ್ತಿದ ಕೈ, ಅವ್ರನ್ನ ಒಂದ್ಸಲ ಹೋಗಿ ನೋಡಿ, because ನನಗೂ ತುಂಬ ಎನ್ಕರೇಜ್ ಮಾಡಿದ್ದಾರೆ ಅಂತ ಹೇಳಿದ್ರು. ಸೊ ಆವಾಗ ಅವರು ಚಾಮರಾಜಪೇಟೆಯಲ್ಲಿ ಛಾಯಾ ಅವ್ರು ಹೇಳಿದ್ದು ನನಗೆ.
ಛಾಯಾ ಅವರು ಹೇಳಿದ್ದ. ಓಕೆ,
ಸೊ ಆವಾಗ ನಾನು ಅವ್ರ ಹತ್ರ ಫೋನ್ ನಂಬರ್ ಇಸ್ಕೊಂಡು ಫೋನ್ ಮಾಡಿದೆ. ಆಮೇಲೆ ಅವ್ರ ಅಡ್ರೆಸ್ ಇಸ್ಕೊಂಡು, ಅವಾಗೆಲ್ಲ ಈಗಿನ ಥರ ಏನೋ ಕ್ಯಾರಿಯೋಕೆ ಅದು ಇದೆಲ್ಲ ಇರಲಿಲ್ವಲ್ಲ, ಸುಮ್ಮನೆ ಯಾವುದೋ ಒಂದು ಸಣ್ಣ, ನಮ್ಮ ತಂದೆ ಆ ಇದಕ್ಕೆ ಜರ್ಮನಿಗೆ ಅಲ್ಲಿ ಹೋದಾಗ ಒಂದು ಸಣ್ಣದೊಂದು ರೆಕಾರ್ಡರ್ ತಂದು ಕೊಟ್ಟಿದ್ರು.
ಕರೆಕ್ಟ್.
ಅದರಲ್ಲೇ ಹಾಂ ಟೇಪ್ ರೆಕಾರ್ಡರ್, ಅದರಲ್ಲೇ ಒಂದು ಹಾಡ್ಬಿಟ್ಟು ಈ ಬಂಧನ, ನನಗೆ ಅದು ತುಂಬ ಇಷ್ಟ ಆವಾಗ.
ಟೇಪ್ ರೆಕಾರ್ಡ್ರು.
ಅದನ್ನ ಹಾಡ್ಬಿಟ್ಟು ಅವ್ರ ಮನೇಲಿ ಹೋಗಿ ಕೊಟ್ಟೆ. ಆವಾಗ ಹೋದರೆ ಅವ್ರು ಇರಲಿಲ್ಲ ಆಗ, ಅವ್ರೇನೋ ಲೊಕೇಶನ್ ಹಂಟಿಂಗು ಅಂತ ಹೇಳಿಬಿಟ್ಟು ಹೊರಟೋಗಿದ್ರು. ಅವ್ರ ಹೆಂಡತಿ ಕೈಲಿ ಕೊಟ್ಟಿದ್ದೆ. ಕೊಟ್ಬಿಟ್ಟು ಈ ಥರ ನಾನು ಬಂದಿದ್ದೆ ಅಂತೆಲ್ಲ ಹೇಳಿಬಿಟ್ಟು ಆಮೇಲೆ ತ್ರೀ ಫೋರ್ ಡೇಸ್ ಬಿಟ್ಕೊಂಡು ಹೋದೆ. ತಿರ್ಗಾ ಬರ್ತಾರೆ ಅಂತ ಹೇಳಿದ್ರಲ್ಲ, ಆವಾಗ ಅವ್ರು ಇದ್ರಲ್ಲಿ. ಆವಾಗ ನೋಡಿಬಿಟ್ಟು ಹೇಳಿದ್ರು, ಏನಪ್ಪ ನಾನು ಕೇಳಿ ಡಿಸೈಡ್ ಮಾಡೋಕ್ಕೆ ಮುಂಚೆನೇ ನನ್ನ ಹೆಂಡ್ತಿನೇ ಆಗಲೇ ಡಿಸೈಡ್ ಮಾಡಿಬಿಟ್ಟಿದ್ದಾಳೆ, ಹುಡುಗ ಚೆನ್ನಾಗಿ ಹಾಡ್ತಾನೆ, ನೀವು ಕೊಡಲೇಬೇಕು ಅಂದ್ಬಿಟ್ಟು ಅಂದ್ಬಿಟ್ಟಿದ್ದಾಳೆ ಅಂದು. ನಾನು ಕೇಳಿದೆ, ಇಷ್ಟ ಆಯಿತು. ಬಟ್ ಇದು ಜಿ ಕೆ ವೆಂಕಟೇಶ್ ಇದಕ್ಕೆ ಸಂಗೀತ ಕೊಟ್ಟಿರೋದು. ಸೊ ಹಾಗಾಗಿ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ, ಅವರು ಒಪ್ಪಿದ್ರೆ ಖಂಡಿತ ಏನೋ ಹಾಡಿಸ್ತೀನಿ ಅಂದ್ಬಿಟ್ಟು.
ಸೊ ಅಲ್ಲಿ ಅಂದರೆ ಬಂದಿ ಅನ್ನೋ ಸಿನಿಮಾ ಅಂತ ಕಾಣುತ್ತೆ, if I'm not wrong.
ಬಂದಿ.
Bandi cinema ಮೂಲಕ ಗಾಯಕರಾಗಿ ನೀವು ಮೊದಲನೇ ಬಾರಿಗೆ ಲಾಂಚ್ ಆದ್ರಿ.
ಹೌದು,
ಬಂದಿಯಿಂದ ನಿಮ್ಮ ಹಾಗೂ ಸಂಗೀತದ ಬಂಧನ ಕೂಡ ಬಂದಿ ಆಯಿತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಖಂಡಿತ ಖಂಡಿತ.
ಜ್ಞಾಪಕ ಇದೆಯಾ ಸರ್ ಅದು ಏನು ರೆಕಾರ್ಡಿಂಗ್ ಮಾಡಿದ್ದು, ಯಾ ಮೂಮೆಂಟ್ಸು ಶೇರ್ ಮಾಡೋದಾದರೆ?
ತುಂಬ ಒಂಥರ ಕಣ್ಣು ಕಟ್ಟಂಗಿದೆ. ಯಾಕಂದರೆ ಅದು ಲೈಫಲ್ಲಿ ಫಸ್ಟ್ ಇದಲ್ವ ಅದು.
ಫಸ್ಟ್ ಟೈಮ್ ಅಲ್ಲ,
ಏನು ಯಾರು ನನಗೆ ಹೆಲ್ಪ್ ಮಾಡಿದ್ರು ಅವ್ರ ಜೊತೆಲೇ ಡ್ಯೂಯೆಟ್.
ಮುಚ್ಚಿ ನೋಡುವಾಟ ಕಣ್ಣ ಭಾಷೆ ತಿಳಿಯುವಾಟ ಪ್ರೇಮದಾಟ ನಿಂಗೆ ಬ್ಯಾಡವೇ.
B R Chhaya madam, G K Venkatesh legendary composer.
G K Venkatesh, ಹೌದು ಹೌದು.
ಹೇಳಿ sir, tell me about that instance.
ಅವರು ಕೇಳಿಬಿಟ್ಟು ಅದು ಅಲ್ಲಿ ಕರ್ಕೊಂಡು ಹೋದರು. ಆಗ ಡೆಕ್ಕನ್ ಸ್ಟುಡಿಯೋ ಅಂತ ಒಂದಿತ್ತದು, ಅಲ್ಲಿಗೆ ವಾಯ್ಸ್ ಟೆಸ್ಟಿಂಗ್ ಅಂತ ಕರ್ಕೊಂಡು ಹೋದರು.
ಹ್ಞೂ
ಹೋಯ್ತು ಅಂದರೆ ಸುಮಾರು ಜನ ಬಂದಿದ್ರು. ಆವಾಗೆಲ್ಲ ಈ ಥರ ಟಿ ವಿ ಗಿವೆಲ್ಲ ಇರ್ತಾ ಇರಲಿಲ್ಲ, ಹಿಂಗೆ ಯಾರಾದರೂ ಚಾನ್ಸ್ ಕೊಟ್ರೇ ಅಷ್ಟೇ ಆವಾಗ ನಮ್ಮದು ಕಲೆ ಆಚೆ ಬರ್ತಾ ಇದ್ದಿದ್ದು. ಸೊ ಆವಾಗ ಹೋದಾಗ ಅವರು ನನ್ನ ಕೈಲಿ ಹಾಡ್ಸಿದ್ರು. ತಿರ್ಗಾ ಇದೇ ಹಾಡಿದೆ, ಈ ಬಂಧನ ಹಾಡಿದೆ. ಆಮೇಲೆ ಆಚೆ ಬಂದ ತಕ್ಷಣ ಅವ್ರು ನನಗಿಂತ ತುಂಬ ವಯಸ್ಸಾದ್ರಲ್ಲ, ನಾನು ಏನೋ ಬಾರೋ ಅಂತಲೇ ಮಾತಾಡ್ಸೋರು. ಅವ್ರು ಹೇಳಿದ್ರು, ಏಯ್ ಚೆನ್ನಾಗಿ ಹಾಡ್ತೀಯ ಕಣೋ, ಬಟ್ ಅದೇನದು ಯೇಸುದಾಸ್ನ ಅಷ್ಟು ಕಾಪಿ ಹೊಡಿತಿಲ್ಲ, ಹಂಗೆ ಮಾಡಿದ್ರೆ ಮುಂದೆ ಬರಲ್ಲ, ನಿಂದು ಒರಿಜಿನಾಲಿಟಿ ಇದು ಮಾಡ್ಕೋಬೇಕು ಅಂತ. ನನಗೆ ಯಾಕೆಂದರೆ ನಾನು ತುಂಬ ಯೇಸುದಾಸ್ದು ಕೇಳಿ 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 ಹಾಂ ಗೊತ್ತಿಲ್ಲದೇ ಹಾಗೆ ಒಂಥರ ಅದೇ ಒಂದು ಶೈಲಿಲಿ ಬರ್ತಾಯಿತ್ತು ಅನ್ಸುತ್ತೆ.
ಪ್ರಭಾವಳಿ ಜಾಸ್ತಿ ಇತ್ತು.
ಬಟ್ ಅಂದ್ಬಿಟ್ಟು ಹೇಳಿದ್ರು, ಆದರೆ ಇದು ನನಗೆ ಇಷ್ಟ ಆಗಿದೆ ವಾಯ್ಸು, ನಿನಗೆ ಇದರಲ್ಲಿ ಕೊಡ್ತೀನಿ ಅಂದ್ಬಿಟ್ಟು. ಸೊ ಹಾಗಾಗಿ ಅದರಲ್ಲಿ ಒಂದು ಡ್ಯೂಯೆಟ್ ಆಡ್ಸೋರು.
ಎಲ್ಲಿ ಸರ್ ರೆಕಾರ್ಡಿಂಗ್ ಆಗಿದ್ದು?
ಅದು ಡೆಕ್ಕನ್ ಸ್ಟುಡಿಯೋಸಲ್ಲಿ ಆಗಿದ್ದು.
ಓಕೆ, ಹೇಗಿತ್ತು ಮೈಕ್ ಮುಂದೆ ನಿಂತು?
ತುಂಬ ಬ ಏನೋ ಭಯ, ಯಾಕಂದರೆ ಇವರು ಚೆನ್ನಾಗಿ ಆಗಲೇ ಬಿ ಆರ್ ಛಾಯಾ ಹಾಂ ಅಷ್ಟೊತ್ತು ಇಳೆಯರೆಲ್ಲ ಹಾಡು ಬಂದಿದ್ದವರು.
ಇಳೆಯರಾಜ ಅವ್ರ ಹತ್ರ ಎಲ್ಲ ಹಾಡು ಬಂದಿದ್ದಾರೆ ಅವರು.
ಆ್ಯಂಡ್ ತುಂಬ ಧೈರ್ಯವಾಗಿ ಇದಾಗಿ ಹಾಡ್ತಾಯಿದ್ರು. ಬಟ್ ಏನೋ she was very cooperative. ನನಗೂ ಎಲ್ಲ ಹೇಳ್ಕೊಟ್ರು, ಹಿಂಗೆ ಹಿಂಗೆ ಹಾಡಿ, ಹಂಗೆ ಹಿಂಗೆ ಹಾಡಿ ಅದೆಲ್ಲ ಒಂಥರ. So it was a very memorable experience.
ಅದನ್ನ ಮತ್ತೆ ಒಂದು ರೀಕ್ರಿಯೇಟ್ ಮಾಡ್ಬೋದಾ? ಫಸ್ಟ್ ಲೈನ್ ಅಟ್ಲೀಸ್ಟ್ ನೀವು ಏನು ಹೇಳಿದ್ರಿ ಮೈಕ್ ಮುಂದೆ ಅವತ್ತು ಹಾಡ್ದು ಅಂತ ಒಂದು ಹೇಳ್ಬೋದಾ ಹಾಡು?
ಹೌದಾ? ಅದೇ ನಂಗೆ ಏನಾಗಿದೆ ಅಂದರೆ ಇಲ್ಲಿ ಬಂದಾಗ್ಲಿಂದ
ವಾಯ್ಸ್ ಇದಾಗಿದೆ, ಬಟ್ ನಂಗೆ ಒಂದು ಲೈನ್ ಸಾಕು ಸರ್, ನಂಗೇನು ಫುಲ್ ಫ್ಲೆಡ್ಜಲ್ಲಿ ಬೇಡ.
ಅದು ಯಾಕೋ ಏನು ನಿನ್ನ ಮ್ಯಾಗೆ ಬಾಳ ಪ್ರೀತಿ ಉಕ್ಕಿ ಬಂತು, ನನ್ನ ಸಂಗ ನಿಂಗೆ ಬ್ಯಾಡವೇ.
ಹಾಂ,
ಹ್ಞೂ ಅದು ಆಮೇಲೆ ಹಾಂ ಹೌದು ಹೌದು, ಅದು ಟಿಪಿಕಲ್ ಇವರು ಏನದು ದೊಡ್ಡರಂಗೇಗೌಡರದ್ದು ಇದು ಸಾಹಿತ್ಯ ತುಂಬ ಚೆನ್ನಾಗಿ ಬರೆದಿದ್ರು.
ಫೋಕಿಶ್ ಸ್ಟೈಲ್ ಇದೆ ಸಾಂಗ್, ಸಾಹಿತ್ಯ. ನೀವು ಹಾಡು ಆಗ್ತಾರಂಗೆನೆ ಜಿ ಕೆ ವೆಂಕಟೇಶ್ ಸಾಹೇಬ್ರು ಏನಂದ್ರು?
ಆಚೆ ಬಂದಮೇಲೆ ಏನೋ ಓಕೆ ಅಂತಂದರು. ಅಂದರೆ ಚೆನ್ನಾಗಿ ಹಾಡಿದ್ಯಾ ಇದು ಅಂದ್ಬಿಟ್ಟು ಪಾಪ. ಆಮೇಲೆ ಅವರು ಏನೋ he was so nice, ಬೇರೆಯವ್ರಿಗೆ ಇವ್ರಿಗೆ ಶಂಕರ್ನಾಗೆ ಅವ್ರಿಗೆಲ್ಲ ಕೂಡ ಇಂಟ್ರಡ್ಯೂಸ್ ಮಾಡಿಸಿದ್ರು.
ಓಕೆ
ನಾವು ಆವತ್ತು ರೆಕಾರ್ಡಿಂಗ್ ಆದಮೇಲೆ ಅಲ್ಲಿ ಬಂದಾಗ
ಓಕೆ ಮೇಡಮ್ ಏನಂದರು? ಚ ಬಿ ಆರ್ ಛಾಯಾ ಮೇಡಮ್ ಅವರು
ಬಿ ಆರ್ ಛಾಯಿನ ಪಾಪ ತುಂಬ she was very ಏನೋ ಎನ್ಕರೇಜಿಂಗ್.
ಮನೆಯಲ್ಲಿ ಗೊತ್ತಿತ್ತಾ ನೀವು ಬಂದು ರೆಕಾರ್ಡಿಂಗ್ ಮಾಡ್ತಿರೋದು, ಹಾಡ್ತಿರೋದು? ಒಪ್ಪಿಗೆ ಇತ್ತಾ ಮನೆಯಲ್ಲಿ?
ಮನೇಲಿ ಗೊತ್ತೇ ಇರಲಿಲ್ಲ, ಅಂದರೆ ತುಂಬ ಇದು ಮಾಡ್ತಾಯಿದ್ರು.
ಅಯ್ಯೋ
ಇನ್ಫ್ಯಾಕ್ಟ್ ಇಷ್ಟನೇ ಇರಲಿಲ್ಲ ಅವ್ರಿಗೆ ಸಿನಿಮಾ ಹಾಡುಗಳು ಹಾಡೋದು.
ಸರ್, ಹಾಂ,
ಈ ಸಿನಿಮಾ ಹಾಡು ಕೇಳಿದಾಗಲೂ ಕೇಳಿದ್ರು, ಇದೇನೋ ಇದು ಇಬ್ಬರು ಒಂದೇ ರೂಮಲ್ಲಿ ನಿಂತ್ಕೊಂಡು ಹಾಡಿದ್ರೇನೋ ಈ ಥರದ ಹಾಡುಗಳೆಲ್ಲ ಅಂತ ಕೇಳಿದರು ನಮ್ಮಮ್ಮ.
ಅವಾಗೆಲ್ಲ ಪಾಪ ತುಂಬ ಇದಿತ್ತಲ್ಲ ಸರ್, ಜನಗಳು ತುಂಬ ಒಂದು ಅಮಾಯಕತೆ ಇತ್ತಲ್ಲ ಸರ್ ಅವಾಗ.
ಹಾಂ, ಹೌದು ಹೌದು ಹೌದು.
ಆ್ಯಂಡ್ ಇನ್ನೊಂದು ಕೇಳ್ಪಟ್ಟೆ ನಿಮಗೆ, ಏನೋ ಸಖತ್ತಾಗಿ ಸೀಸ್ ಆಗ್ಬಿಟ್ಟಿದ್ರಂತೆ, ನೀವು ಸಿಕ್ಕಾಕೊಂಡ್ಬಿಟ್ಟಿದ್ರಂತೆ ಯಾವುದೋ ಮದುವೆ ಆರ್ಕೆಸ್ಟ್ರಾದಲ್ಲಿ ಹಾಡ್ತಿರ್ಬೇಕಾದ್ರೆ ತಮ್ಮ ತಂದೆಯವ್ರ ಫ್ರೆಂಡ್ ಯಾರೋ ಬಂದು, ಹೇಳಿ ಸರ್ ಆ ವಿಚಾರ ಹೇಳಿ.
ಹಾಂ, ಅದೇನಾಗಿತ್ತು ಅಂದರೆ, ಅದೇ ನನಗೆ ಈ ಕ್ಲಾಸಿಕಲ್ ಮ್ಯೂಸಿಕ್ ತಾನೇ ಕಲಿತಾ ಇದ್ದಿದ್ದು, ಬಟ್ ಇನ್ಸ್ಟ್ರೂಮೆಂಟ್ಸ್ ಜೊತೆಲಿ ಹಾಡಿ ಅಭ್ಯಾಸ ಇರಲಿಲ್ಲ.
ಹ್ಞೂ
ಸೊ ಅದು ನನಗೆ ಈ ಬಂದಿಗೆ ಹಾಡಿದಾಗ ಗೊತ್ತಾಯ್ತದು. ಸೊ ಆವಾಗ ಎಲ್ಲರೂ ಹೇಳಿದ್ರು, ನೀನು ಒಂದೆರಡು ಆರ್ಕೆಸ್ಟ್ರಲ್ಲಿ ಹೋಗಿ ಹಾಡಿ ಇದು ಮಾಡಿದ್ರೆ ನಿನಗೆ ತುಂಬ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು. ಆವಾಗ ನನ್ನ ಕಸಿನ್ ಮೀರಾ ಅಂತಿದ್ದಾರೆ, ಅವರ ಹಸ್ಬೆಂಡ್ ಸತ್ಯನಾರಾಯಣ ಅಂದ್ಬಿಟ್ಟು ಗುರು ಮಂಜುಳಾ ಗುರು ಇದಾರಲ್ಲ ಅವರ ಫ್ರೆಂಡು.
ಹಾಂ,
ಸೊ ಹಾಗಾಗ್ಬಿಟ್ಟು ಅವ್ರೇನು ಹೇಳಿದ್ರು ಅಂದರೆ, ನಾನು ಕರ್ಕೊಂಡೋಗಿ ಇಂಟ್ರಡ್ಯೂಸ್ ಮಾಡಿಸ್ತೀನಿ ಬೇಕಾದರೆ ಅಂತ ಹೇಳ್ಬಿಟ್ಟು ಪಾಪ ಕರ್ಕೊಂಡೋಗಿ ಇಂಟ್ರಡ್ಯೂಸ್ ಮಾಡಿಸಿ ಗುರು ಅವರ ಸೌಂಡ್ ಆಫ್ ಮ್ಯೂಸಿಕಲ್ಲಿ ಸುಮಾರು ಕಡೆ ಕರ್ಕೊಂಡೋಗಿ ಹಾಡ್ಸಿದ್ರು. ಒಂದೆರಡು ಗಣೇಶನ ಇದಕ್ಕೆ ಹಬ್ಬಗಳಲ್ಲಿ ಎಲ್ಲ ಹಾಡ್ಸಿದ್ರು. ಒಂದ್ಸಲಿ ನಾನು ಮನೇಲಿ ಹೇಳಿರಲಿಲ್ಲ, ಯಾಕಂದರೆ ಆರ್ಕೆಸ್ಟ್ರಾಗೆಲ್ಲ ಹಾಡ್ತಾನೆ ಅಂದರೆ ಅದೊಂಥರ ಟ್ಯಾಬೂಲ್ ಆಗಿನ ಕಾಲದಲ್ಲಿ.
ಆವಾಗಿನ ಕಾಲದಲ್ಲಿ ಹೌದು.
ಸೊ ಹಾಗಾಗ್ಬಿಟ್ಟು ಒಂದು ಮದುವೆ, ಆ ಮದುವೆಯಲ್ಲಿ ಕೆಲವು ತೆಲುಗು ಸಾಂಗ್ಸ್ ಎಲ್ಲ ಕೂಡ ಹಾಡ್ತಾ ಇದ್ದೆ. ಅದು ಶೆಟ್ರ್ ಮದುವೆ ಅದು.
ಓಹೋ,
ಅಲ್ಲಿ ಸತ್ಯನಾರಾಯಣ ಶೆಟ್ಟಿ ಅಂದ್ಬಿಟ್ಟು ಅವರು physics professor B M S ಕಾಲೇಜಲ್ಲಿ. ಸೊ ನಾನು ಹಾಡು ಹೇಳ್ತಾ ಇದ್ದೀನಿ, ಅವರು ಬಂದು ಮುಂದೆ ಕೂತ್ಬಿಟ್ಟಿದ್ದಾರೆ. ಅವರು ಬಂದುಬಿಟ್ಟು ನನ್ನನ್ನು ಮಾತಾಡ್ಸಿದ್ರು, ಏಮ್ರಾ ಇಂತ ಪಾಡ್ ಅದು ಏನೋ ಇಷ್ಟು ಚೆನ್ನಾಗೆಲ್ಲ ಹಾಡ್ತಿಯಲ್ಲ ನೀನು, ಹಾಂ ನಿಮ್ಮ ಅಪ್ಪ ನಂಗೆ ಹೇಳೇ ಇರಲಿಲ್ವಲ್ಲ ಅಂದ್ಬಿಟ್ಟೆಲ್ಲ.
ಏನು ಬಾಗ್ ಪಾಡ್ತಾವ నువ్వు?
ನನಗೆ ಅಯ್ಯೋ ಯಾಕಪ್ಪ ಬಂದ್ರಿ ಇವ್ರು ಇಲ್ಲಿ, ಇನ್ನೆಲ್ಲ ಗೊತ್ತಾಗುತ್ತಲ್ಲ ಅಂದ್ಬಿಟ್ಟು ಅವ್ರು ಕರೆಕ್ಟಾಗಿ ಹೋಗಿ ಮನೇಲಿ ಹೇಳಿ ಅಲ್ಲಿ ಹೇಳ್ಬಿಟ್ಟಿದ್ದಾರೆ ಮೀಟಿಂಗ್ ಟೈಮಲ್ಲಿ, ಏನು ಸರ್ ನೀವು ನಿಮ್ಮ ಮಗ ಅಷ್ಟು ಚೆನ್ನಾಗಿ ಹಾಡ್ತಾನೆ ನಮ್ಗೆ ಹೇಳೇ ಇಲ್ಲ. ಹೌದಾ ನೀವೆಲ್ಲಿ ಕೇಳಿದ್ದೀರಾ ಅಂತಂದರೆ, ನಾವು ಅದೇ ಆರ್ಕೆಸ್ಟ್ರಲ್ಲಿ ಹಾಡ್ತಾಯಿದ್ರು ಮದುವೆನಲ್ಲಿ ಅಂತಂದರೆ ನಮ್ಮ ತಂದೆಯವ್ರು ನಂಬಲೇ ಇಲ್ಲ. ಅಯ್ಯೋ ಮದುವೆಲಿ ನನ್ನ ಮಗ ಅದು ಆರ್ಕೆಸ್ಟ್ರಲ್ಲ ಮದುವೆಗೆಲ್ಲ ಹೋಗಿ ಹಾಡಲ್ಲ ಅಂದ್ಬಿಟ್ಟು, ಅಯ್ಯೋ ಇಲ್ಲ ಸರ್ ನಾನು ಮಾತು ಆಡ್ಸಿದ್ದೀನಿ ಅಂತ ತುಂಬ ಕೋಪ ಬಂದು ಮನೆಗೆ ಬಂದೆಲ್ಲ ಚೆನ್ನಾಗಿ ನಮ್ಮ ಅಮ್ಮನ ಹತ್ರ ಹೇಳಿಬಿಟ್ಟು ಕೂಗಾಡಿದ್ರು, ಮರ್ಯಾದೆ ಕಳೀತಾ ಇದ್ದಾನೆ ಎಲ್ಲ ಹೋಗಿ ಮದುವೆಗಳಲ್ಲಿ ಅಲ್ಲಿ ಇಲ್ಲೆಲ್ಲ ಹಾಡು ಹೇಳ್ಕೊಂಡ್ಬಿಟ್ಟು ಓದೋ ಬಿಟ್ ಬಿಟ್ಬಿಟ್ಟು ಅಂತ. ಯಾ ಆ ಥರದ್ದು ಅದೇ ಆ ಥರದಾಗ ಜ್ಞಾಪಿಸ್ಕೊಂಡ್ರೆ ಒಂದೊಂದ್ಸರಿ ಪಾಪ ನಮ್ಮ ಅಪ್ಪ ಅಮ್ಮ ಮೇಲೂ ನಂಗೆ ಅಯ್ಯೋ ಅನ್ಸುತ್ತೆ. Because ಅವ್ರಿಗೆ ಗೊತ್ತಿಲ್ದಂಗೆ ನಾನು ಈ ರೆಕಾರ್ಡಿಂಗ್ಗಳು ನೋಡೋಕ್ಕೆ ಹೋಗೋದು ಮಾಡೋದಕ್ಕೆಲ್ಲ ಅವ್ರಿಗೆ ಹೇಳಿದೆ ಕಾಲೇಜ್ ಚಕ್ಕರ್ ಹಾಕ್ಬಿಟ್ಟು ಹೋಗ್ಬಿಟ್ಟಿರ್ತಾ ಇದ್ದೆ. ನನಗೆ ಓದೋಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಏನೋ ಅವ್ರ ಬಲವಂತಕ್ಕೆ ಹಾಗನ್ಬಿಟ್ಟು ನಾನೇನು ದಡ್ಡ ಅಂತನೂ ಅಲ್ಲ, ಇಂಟ್ರೆಸ್ಟ್ ಇಲ್ಲ ಅಷ್ಟೇ.
ಹ್ಞೂ
ಓದ್ದ ಆಮೇಲೆ ಎಸ್ ಎಸ್ ಎಲ್ ಸಿ ಇದು ಎಲ್ಲನೂ ಸುಮಾರು ಫಸ್ಟ್ ಕ್ಲಾಸ್ಗಳೇ ಬಂದಿದ್ದೆ.
Very good.
But interest ಇರಲಿಲ್ಲ, ಮುಂದೆ ಕಂಟಿನ್ಯೂ ಮಾಡಬೇಕಾಗ್ಲಿ ಅಂತ ಅನ್ಕೊ ಇದರಲ್ಲೇ ಹಾಡ್ಕೊಂಡೇ ಮುಂದೆ ಬರೋಣ. ಒಂಥರ ಚಿಕ್ಕ ವಯಸ್ಸಲ್ಲಿ ಏನೋ ನೂರೆಂಟು ಕನಸಿರುತ್ತಲ್ಲ, ನಾನೇ ಎಸ್ ಪಿ ಆಗಿಬಿಡ್ತೀನಿ, ನಾನೇ ಅದು ಯಾರು ಹಿಂಗೆಲ್ಲ ಹೇಳಿಬಿಟ್ರೆ ಚೆನ್ನಾಗಿ ಹಾಡ್ತೀನಿ ಅಂತಂದರೆ ಅದು ಇನ್ನು ಸ್ವಲ್ಪ ಜಾಸ್ತಿ ಇದು ಏನದು ಉತ್ತೇಜನ. ಸೊ ಹಾಗೆ ಅಂದ್ಕೊಂಡು ಪಾಪ ಆ ಥರ ಎಲ್ಲ ಮಾಡಿ ಈಗ ಜ್ಞಾಪಿಸ್ಕೊಂಡ್ರೆ ಅಯ್ಯೋ ಅನಿಸುತ್ತೆ, ಎಷ್ಟು ಏನೋ ಬೇಜಾರು ಪಡಿಸಿದ್ದೀನಿ ಅವ್ರಿಗೆ ಅಂದ್ಬಿಟ್ಟು.
ಬಂದಿ ಆದ್ಮೇಲೆ ಇನ್ಯಾವ ಸಿನಿಮಾ ಹಾಡು ಹಾಡಿದ್ರಿ?
ಮೂಡಲ್ ಕುಣಿಗಲ್ ಕೆರೆ ನೋಡೋ ಗೊಂದೈ ಭೋಗ, ಮೂಡಿ ಬತ್ತಾನೆ ಚಂದಿರಾಮ ತಾನಂದನ್ನು, ಮೂಡಿ ಬತ್ತಾನೆ ಚಂದಿರಾಮ.